Congress ಭದ್ರಕೋಟೆಯಾಗಿರುವ, ಅದರಲ್ಲೂ D C M D K Shivakumar ಅವರ ಸಹೋದರ ಡಿ ಕೆ ಸುರೇಶ್ ಪ್ರತಿನಿಧಿಸ್ತಾ ಇರುವ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ಬಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧೆ ಮಾಡೋದು ಬಹುತೇಕ ಫೈನಲ್ ಆಗಿದೆ. ಇಷ್ಟು ದಿನ ರಾಜಕೀಯ ಸೇರ್ಬೇಕೋ ಬೇಡವೋ ಅನ್ನೋ ಯೋಜನೆಯಲ್ಲಿದ್ದಂತಹ ಡಾಕ್ಟರ್ ಈಗ ರಾಜಕೀಯ ದೃಷ್ಟ ಪರೀಕ್ಷೆಗೆ ಮುಂದಾಗುವ ಸಾಧ್ಯತೆ ದಟ್ಟವಾಗಿದೆ. ಆರ್ ಆರ್ ನಗರ ಶಾಸಕ ಮುನಿರತ್ನ ಆಯೋಜಿಸಿದ್ದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಜೊತೆಯೇ ಡಾಕ್ಟರ್ ಸಿ ಎನ್ ಮಂಜುನಾಥ್ ವೇದಿಕೆ ಹಂಚಿಕೊಂಡಿದ್ರು. ನಿಮ್ಮಂತಹ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು ಅಂತ ಹೇಳುವ ಮೂಲಕ ವೇದಿಕೆ ಮೇಲೆ ಬಿಜೆಪಿಗೆ ಆಹ್ವಾನ ನೀಡಲಾಗಿತ್ತು. ಬಿಜೆಪಿ ನಾಯಕರು ಕೂಡ ಡಾಕ್ಟರ್ ಮಂಜುನಾಥ್ ಅವರಿಗೆ ಬೆಂಗಳೂರು ಗ್ರಾಮಾಂತರದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಕೊಡೋಕೆ ಮುಂದಾಗಿರೋದಕ್ಕೆ ಕಾರಣ ಇದೆ. ಬೆಂಗಳೂರು ಗ್ರಾಮಾಂತರ ಸಂಸದ ಡಿ ಕೆ ಸುರೇಶ್ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಅಲ್ಲದೆ ಕ್ಷೇತ್ರ ಕೂಡ ಕಾಂಗ್ರೆಸ್ನ ಭದ್ರಕೋಟೆ. ಅದಕ್ಕಿಂತ ಮೇಲಾಗಿ ಡಿ ಕೆ ಶಿವಕುಮಾರ್ ಅವರ ಸಹೋದರ. D K brothers don't care politics ಮಾಡಿಕೊಂಡೇ ಬಂದವರು. ಹೀಗಾಗಿ ಡಿ ಕೆ ಸುರೇಶ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದರೆ ಕೆಪಿಸಿಸಿ ಅಧ್ಯಕ್ಷ D C M D K Shivakumar ಅವರಿಗೆ ಕಡಿವಾಣ ಹಾಕಿದಂತೆ ಆಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಹಾಗೂ ಒಕ್ಕಲಿಗ ಸಮುದಾಯದಲ್ಲಿ ಡಿ ಕೆ she ಪ್ರಭಾವ ಕಡಿಮೆಯಾಗಲಿದೆ ಅನ್ನೋ ಲೆಕ್ಕಾಚಾರ ಇದರ ಹಿಂದಿದೆ. ಇದೇ ಕಾರಣಕ್ಕೆ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರನ್ನೇ ಡಿ ಕೆ ಸುರೇಶ್ ಎದುರು ಕಣಕ್ಕಿಳಿಸೋಕೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರು ಕೂಡ ವಿರೋಧವಾಗಿ ಒಪ್ಕೊಂಡಿದ್ದಾರೆ. ಯಾವಾಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಫಿಕ್ಸ್ ಅನ್ನೋ ಸಂದೇಶ ಬಂತು, ಆ ಕೂಡಲೇ ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, ಶಾಸಕ ಮುನಿರತ್ನ ಸಭೆ ನಡೆಸಿದ್ರು. ಬಳಿಕ ಮಂಜುನಾಥ್ ಅವರನ್ನ ಮುನ್ನೆಲೆಗೆ ತರಬೇಕು ಅನ್ನೋ ಚರ್ಚೆ ನಡೆದಿತ್ತು. ಅದರಂತೆ ಬಿಜೆಪಿ ಕಾರ್ಯಕ್ರಮಕ್ಕೂ ಕರೆದು ಚುನಾವಣೆ ಅಖಾಡ ಸಿದ್ಧಗೊಳಿಸಿದ್ದಾರೆ. ಒಂದ್ ಕಡೆ ಮೈತ್ರಿ ನಾಯಕರು ಮಂಜುನಾಥ್ ಸ್ಪರ್ಧೆಗೆ ಸಜ್ಜು ಮಾಡ್ತಾ ಇದ್ರೆ, ಅತ್ತ ದೊಡ್ಡಗೌಡರು ಒಳಗೊಳಗೆ ಆತಂಕ ಪಡ್ತಾ ಇದ್ದಾರೆ. ಹಾಗೆಯೇ ಚುನಾವಣಾ ರಾಜಕೀಯಕ್ಕೆ ತಮ್ಮ ಅಳಿಯ ಬರೋದಕ್ಕೆ ತಾವು ಒಪ್ಪಿಗೆ ನೀಡೋದಿಲ್ಲ ಎಂದಿದ್ದಾರೆ. ದೇವೇಗೌಡರಿಗೆ ತಮ್ಮ ಅಳಿಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ರಾಜಕೀಯಕ್ಕೆ ಬರೋದು ಇಷ್ಟ ಇಲ್ಲ ಅಂತೇನಲ್ಲ, ಆದರೆ ಚುನಾವಣಾ ರಾಜಕೀಯ ಬೇಡ, ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಬೇಡವೇ ಬೇಡ ಅನ್ನೋದು ದೊಡ್ಡಗೌಡರ ವಾದ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಈಗಾಗಲೇ ಡಿ ಕೆ ಸುರೇಶ್ ಕಾಂಗ್ರೆಸ್ನಿಂದ ಮೂರು ಬಾರಿ ಗೆಲುವು ಸಾಧಿಸಿದ್ದಾರೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣಾ ವ್ಯಾಪ್ತಿಗೆ ಬರುವ ರಾಮನಗರ ಜಿಲ್ಲೆ ಡಿ ಕೆ ಬ್ರದರ್ಸ್ ಪ್ರಾಬಲ್ಯವಿರುವ ಕ್ಷೇತ್ರ. ಅಂಥದ್ರಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಅದು ಕೂಡ ಇದೇ ಮೊದಲ ಬಾರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧೆ ಮಾಡಿದ್ರೆ ಗೆದ್ದೇ ಗೆಲ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೇನಾದರೂ ಆದರೆ ದಶಕಗಳ ಕಾಲ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿ ಮಾಡಿದ ಸಾಧನೆಗಳಿಗೆ ಚುನಾವಣೆ ಸೋಲು ಕಪ್ಪು ಚುಕ್ಕೆ ಅಂತಾಗಿಬಿಡುತ್ತೆ. ಅದರ ಬದಲು ರಾಜ್ಯಸಭೆಗೆ ನೇರ ಆಯ್ಕೆ ಮಾಡಿದರೆ ಪ್ರಧಾನಿ ಮೋದಿ ಅವರ ಮನವೊಲಿಸಿ ಅಳಿಯನಿಗೆ ಸಚಿವ ಪಟ್ಟ ಕೊಡಿಸಬೇಕು ಅನ್ನೋದು ದೊಡ್ಡಗೌಡರ ಮಹದಾಸೆ. ಹೀಗಾಗಿ ಮಂಜುನಾಥ್ರಿಗೆ ಚುನಾವಣೆ ಸ್ಪರ್ಧೆ ಬೇಡ ಅಂತ ಇದ್ದಾರೆ. ಇದೇ ಕಾರಣಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಅಳಿಯ ಸ್ಪರ್ಧೆ ಮಾಡೋದು ಬೇಡ ಅಂತಿದ್ದಾರೆ ದೊಡ್ಡಗೌಡರು. ಆದರೆ ಬಿಜೆಪಿ ನಾಯಕರು ಮಾತ್ರ ಎಚ್ ಡಿ ಕುಮಾರಸ್ವಾಮಿ ಮಾತ್ರ ಸ್ಪರ್ಧೆಗೆ ವೇದಿಕೆ ಸಿದ್ಧ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದಂತೂ ಸತ್ಯ, ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಪ್ರಾಬಲ್ಯವಿರುವಂತಹ ಕ್ಷೇತ್ರ. ಇಲ್ಲಿ ಮಂಜುನಾಥ್ಗೆ ಅಷ್ಟು ಈಸಿಯಾಗಿ ಗೆಲುವು ದಕ್ಕುವ ಸಾಧ್ಯತೆ ಇಲ್ಲ. ಒಳ್ಳೆಯತನ, ಜನಪ್ರಿಯತೆ ಅನ್ನೋದೇ ಬೇರೆ, ಚುನಾವಣಾ ರಾಜಕೀಯ ಅನ್ನೋದೇ ಬೇರೆ. ಇಲ್ಲಿ ಒಮ್ಮೆ ಎದುರಾಳಿಗಳು ನಿರ್ಧಾರವಾದರೆ ನಂತರ ಜನ ಕೂಡ ಒಳಿತು ಕೆಡುಕುಗಳನ್ನು ಮರೆತು ಎದುರು ಬದುರಾಗುವ ಸಾಧ್ಯತೆ ಇರುತ್ತೆ. ಇದುವೇ ಈಗ ದೊಡ್ಡ ಗೌಡರನ್ನ ಚಿಂತೆಗೆ ಈಡು ಮಾಡಿದ್ರು ಕೂಡ ಡಾಕ್ಟರ್ ಮಂಜುನಾಥ್ ಅವರನ್ನು ರಾಜಕೀಯಕ್ಕೆ ಎಳೆದು ತರುವ ಪ್ರಯತ್ನ ಮಾತ್ರ ಜೋರಾಗಿಯೇ ಸಾಗಿದೆ.